ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ಇವತ್ತಿನ ವ್ಲಾಗ್ ಏನಂದರೆ ಬಾಣಂತಿ ರೊಟೀನ್ ನಂದು ಯಾವ ಥರ ಇತ್ತು ಅಂತೇಳಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ಅದಾದಮೇಲೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಆ ಥರ ಏನೇನು ಪಾಲಿಸಿದ್ದೀನಿ ನಾನು ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತಲೇ ಬಂದಿದ್ದೀನಿ. ಅದಾದಮೇಲೆ ಯಾವ ಥರ ಡೈಲಿ ಇರ್ತಿತ್ತು ನನ್ನ ರೋಟೀನು ಅಂತಲೂ ಶೇರ್ ಮಾಡ್ಕೊಳ್ತೀನಿ. ನನ್ನ ಮಗಳು ಇಲ್ಲೇ ಆಟ ಆಡ್ಕೊಳ್ತಾ ಇದ್ದಾಳೆ. ಇವತ್ತು ಹೊರಗಡೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಗಿಡದ ಕೆಳಗೆ. ಫಸ್ಟು ನನ್ನ ಮಗನ ಮಲಗಿಸಿ ಕಾಫಿ ಕುಡ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ತಿದ್ದೆ. ಸ್ನಾನ ಮಾಡಿ ಎಲ್ಲ ಬೆಂಕಿ ಕಾಸ್ಕೊಳ್ಳೋಷ್ಟೊತ್ತಿಗೆ ಲೇಟಾಗಿಬಿಡೋದು ಅಂತೇಳಿ ಕಾಫಿ ಕುಡಿದ್ರೆ ಹೊಟ್ಟೆ ತುಂಬಿರ್ತಿತ್ತಲ್ಲ, ಅದಕ್ಕೋಸ್ಕರ ಕಾಫಿ ಮತ್ತು ಬ್ರೆಡ್ ತಿನ್ಕೊಂಡು ಸ್ನಾನಕ್ಕೆ ಹೋಗ್ತಿದ್ದೆ. ಸ್ನಾನ ಎಲ್ಲ ಮುಗಿಸ್ಕೊಂಬಂದಾದಮೇಲೆ ಕೆಂಡ ಹಾಕ್ಕೊಂಬರೋರು. ಸೋರೆ ಇರುತ್ತಲ್ಲ, ಸೋರೆನ ಇದು ಪೀಸ್ ಮಾಡಿ ಅದರೊಳಗೆ ಕೆಂಡ ಇರುತ್ತಲ್ಲ, ಕೆಂಡನೆಲ್ಲ ಹಾಕ್ಕೊಂಬರೋರು. ಕೆಂಡ ಎಲ್ಲ ಕಾಸ್ಕೊಂಡಾದಮೇಲೆ ಬಟ್ಟೆಯಿಂದ ಅದು ಕೆಂಡಕ್ಕೆಲ್ಲ ಬಿಸಿ ಮಾಡಿ ಬಟ್ಟೆಗೆ ಮತ್ತು ಈ ಥರ ಎಲ್ಲ ಇಟ್ಕೋಬೇಕಾಗಿತ್ತು. ಅದಾದಮೇಲೆ ಕಿವಿ ಒಳಗಡೆ ಹತ್ತಿ ಮತ್ತು ಬೆಳ್ಳುಳ್ಳಿ ಈ ಥರ ಫೋಲ್ಡ್ ಮಾಡಿ ಇಟ್ಕೋಬೇಕಾಗಿತ್ತು. ಬೆಚ್ಚಗಿರ್ತಿತ್ತು ಅದರಿಂದ. ಅದೇ ಕಾರಣಕ್ಕೋಸ್ಕರ ಬೆಳಗ್ಗೆ ಮತ್ತು ಸಾಯಂಕಾಲ ಯಾವಾಗಲೂ ಹತ್ತಿ ಇಟ್ಕೊಂಡೇ ಇರ್ತಿದ್ದೆ. ನಮ್ಮ ಜಾಗರೂಕತೆ ಅದು ಇಟ್ಕೋಬೋದು, ಇಲ್ಲಾಂದರೆ ಇಲ್ಲ, ನಿಮ್ಮ ಇಷ್ಟ ಅದೆಲ್ಲ. ನಾನು ಆ ಥರ ರುಟೀನ್ ಪಾಲನೆ ಮಾಡ್ತಿದ್ದೆ. ಮತ್ತು ಎರಡು ತಿಂಗಳಾಗೋವರೆಗೂ ಊಟ ಜೀರ್ಣ ಜಲ್ದಿ ಆಗಂಥದ್ದೇ ತಗೊತಿದ್ದೆ. ಬೆಳಗ್ಗೆ ಬೆಳಗ್ಗೆ ಹೊತ್ತು ಗಂಜಿ ಮತ್ತು ಮಧ್ಯಾಹ್ನದ ಹೊತ್ತು ರೈಸು ಇಲ್ಲ ಮುದ್ದೆ ಏನಾದರೂ ಒಟ್ಟು ಜಲ್ದಿ ಜೀರ್ಣ ಆಗೋಂಥದ್ದೇ ತಂತಿದ್ದೆ. ನನ್ನ ಮಗ ಯಾವತ್ತೂ ಕಿರಿಕಿರಿ ಮಾಡಿಲ್ಲ, ಅತ್ತಿಲ್ಲ. ಅವ್ನು ಯಾವಾಗಲೂ ಸುಮ್ಮನೆ ಮಲ್ಕೊಳೋನು. ರಾತ್ರಿ ಆದರೂ ಯಾವತ್ತೂ ಎದ್ದು ಆಟ ಆಡ್ಕೊಂಡಿಲ್ಲ. ಸುಮ್ಮನೆ ಒಟ್ಟು ನೈಟೆಲ್ಲ ನಿದ್ದೆ ಮಾಡೋಣ. ಯಾವತ್ತೂ ನಮಗೆ ಯಾವತ್ತೂ ಎಬ್ಸಿ ಆಗೋ ಥರ ಎಲ್ಲ ಮಾಡಿಲ್ಲ. ಈಗೀಗ ಸ್ವಲ್ಪ ಎದ್ದೇಳಿ ಆಟ ಆಡ್ಕೊಳ್ತಾನೆ ಒಬ್ಬನೇ. ನಾವು ಮಲ್ಕೊಂಡೇ ಇರ್ತೀವಿ, ಅವ್ನು ಸುಮ್ಮನೆ ಆಟ ಆಡ್ಕೊಂಡು ಅವ್ನ ಮಟ್ಟಿಗೆ ಅವನು ಕೇಕೆ ಹೊಡ್ಕೊಂತ ಆಟ ಆಡ್ಕೊಂತ ಮಲ್ಕೊತಿರ್ತ. ಅದಾದಮೇಲೆ ಮತ್ತು ತಲೆಗೆ ಈ ಥರ ಒಂದು ಫುಲ್ಲು ಪಟ್ಟಿ ಕಟ್ಕೊತಿದ್ದೆ. ಅದ್ರ ಮೇಲೆ ಒಂದು ಮಪ್ಲರ್ ಅದು ಕಟ್ಕೊತಿದ್ದೆ. ಮಪ್ಲರೇನು ಯಾವಾಗಲೂ ಕಟ್ಕೊತಿದ್ದಿಲ್ಲ, ಹಣೆ ಪಟ್ಟಿ ಮಾತ್ರ ಕಟ್ಕೊತಿದ್ದೆ. ಯಾಕಂದರೆ ಸಿಸರಿನ್ ಆಗಿರೋದ್ರಿಂದ ತಲೆನೋವು ಬರ್ತಿ ಮುಂದೆ ಬರುತ್ತೆ, ಮತ್ತು ಆವಾಗ ಕೂಡ ಸ್ವಲ್ಪ ತಲೆನೋವಿತ್ತು, ಅದಕ್ಕೋಸ್ಕರ ಕಟ್ಕೊಳ್ತಿದ್ದೆ ಹಣೆ ಪಟ್ಟಿ ಅಂತ. ಅದಾದಮೇಲೆ ಸೊಂಟಕ್ಕೊಂದು ಇದು ವೇಲ್ ಥರದ್ದು ಕಟ್ಕೊತಿದ್ದೆ. ಹಂಗಂದರೆ ಬೊಜ್ಜು ಜಾಸ್ತಿ ಬೆಳೆಯಲ್ಲ ಅಂತ. ಆವಾಗ ಸುಮ್ಮನೆ ಊಟ ಮಾಡಿ ಮಾಡಿ ಮಲಗ್ಕೊಳ್ತಿರ್ತೀವಲ್ಲ, ಅದಕ್ಕೋಸ್ಕರ ಕಟ್ಕೊಳ್ಬೇಕಷ್ಟೆ. ಇಲ್ಲಾಂದರೆ ಫ್ಯಾಟ್ ಬಂದು ನಮ್ಮ ನಮಗೆ ಮುಂದೆ ಕಷ್ಟ ಆಗುತ್ತೆ. ಅದೆಲ್ಲ ಆಗ ಬದಲು ಸ್ವಲ್ಪ ದಿನ ಆರಾಮಾಗಿ ಕಟ್ಕೊಂಡ್ರೆ ಆಯಿತು. ಅದೇನು ಒಂದೆರಡು ತಿಂಗಳು ಕಟ್ಕೊಂಡ್ರೆ ಆಯ್ತು ಅಷ್ಟೇ. ಅದಾದಮೇಲೆ ನನ್ನ ಮಗ ಯಾವಾಗಲೂ ಕಿರಿಕಿರಿ ಮಾಡಲ್ಲ, ಸುಮ್ಮನೆ ಅವನ ಮಟ್ಟಿಗೆ ಅವ್ನು ಆಟ ಆಡ್ಕೊತ ಇರ್ತಾನೆ. ನನ್ನ ಮಗಳು ಇದರಲ್ಲಾಗಿದ್ದರೆ ಅವಳು ಹುಟ್ಟಿದಾಗ ಫುಲ್ಲು ಯಾವಾಗಲೂ ಬೆಳಕು ಕರೆದ್ಮೇಲೆ ಅಳಳು ಅಳಳು ಸುಧಾರ್ಸೋಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ಅಳಳವಳು. ಇವನು ಆ ಥರ ಏನಿಲ್ಲ, ಸುಮ್ಮನೆ ಮಲ್ಕೊಂತಾನೆ, ಹಠ ಎಲ್ಲ ಮಾಡೋದಿಲ್ಲ. ಇವಾಗ ಈ ನಡುವೆ ಸ್ವಲ್ಪ ಎದ್ದು ಆಟ ಆಡ್ಕೊಳ್ತಾನೆ. ಹಠ ಅಂತ ಯಾವತ್ತೂ ಮಾಡಲ್ಲ, ಏನೋ ಅಪರೂಪ ತಿಂಗ್ಳಾಗ ಒಂದಿನ ಹತ್ರೆ ಅದೇ ಒಂದು ಇದು ನಮಗೆ ಟೆನ್ಷನ್ ಆಗ್ತಿರುತ್ತೆ, ಏನಕ್ಕೆ ಅಳ್ತಾನೋ ಅಂತ. ಯಾವಾಗಲೂ ಹತ್ತಿರಲ್ಲ, ಒಂದು ಸರಿ ಹತ್ರೆ ಸ್ವಲ್ಪ ಭಯ ಆಗುತ್ತೆ, ಏನು ಕಳ್ತಿದ್ದಾನೋ ಏನೋ ಅಂತೇಳಿ. ಅದಕ್ಕೋಸ್ಕರ ನಮ್ಮ ಜಾಗೃತೆಗೆಲ್ಲ ಊಟ ಮಾಡೋದಾದರೂ, ಯಾಕಂದರೆ ನಾವೇ ನಾವೇನು ಊಟ ಮಾಡಿರ್ತೀವಿ ಅದೇ ಅವ್ರಿಗೆ ಫೀಡಾಗಿ ಮೂಲಕ ಹೋಗುತ್ತಾ. ಅದಕ್ಕೋಸ್ಕರ ನಾವು ಸ್ವಲ್ಪ ಇತಿಮಿತಿಯಲ್ಲಿ ಊಟ ಮಾಡ್ಕೊತ ಇರಬೇಕು ಸ್ವಲ್ಪ ದಿನ ಅವ್ರು ದೊಡ್ಡವರಾಗೋ ತನಕ. ಅದಾದಮೇಲೆ ನೀರೆಲ್ಲ ಚೆನ್ನಾಗಿ ಕುಡಿತಿದ್ದೆ. ಶೇಂಗಾ ಮತ್ತು ನುಗ್ಗಿ ಸೊಪ್ಪು, ನುಗ್ಗಿಕಾಯಿ ಆ ಥರ ಎಲ್ಲ ತಿನ್ನಬಾರ್ದು. ಮತ್ತು ಕಡಲೆ ಇರುತ್ತಲ್ಲ, ಕಡಲೆ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೋಸು ಮತ್ತು ಇದಾವೆ ಇನ್ನೂ ಸ್ವಲ್ಪ, ಅವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಒಂದು ಮೂರು ತಿಂಗ್ಳಂಗೆ ತಿನ್ನಲೇಬಾರ್ದು ಹೇಳ್ಬೇಕಂದ್ರೆ. ಆಮೇಲೆ ತಿನ್ಬೋದಲ್ಲ, ಪಾಪು ಆರಾಮಾಗಿರ್ಬೇಕಂತ ಅಷ್ಟೂ ಮಾಡೋಕ್ಕಾಗಲ್ವ, ಅದಕ್ಕೋಸ್ಕರ ಅಷ್ಟೇ ಅದನ್ನೆಲ್ಲ ಏನು ತಿಂತಾ ಇರಲಿಲ್ಲ. ಮಂಡಕ್ಕಿನೂ ಆದರೂ ಮಂಡಕ್ಕಿನೂ ಇಷ್ಟು ದಿನ ತಿಂದಿದ್ದಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೀನಿ. ಕಾಫಿ ಕುಡಿತಿದ್ದೆ ಪಾಪು ಆದಮೇಲೆ, ಈಗ ಏನು ಕುಡಿಯೋದಿಲ್ಲ, ಕಾಫಿ ಕೈ ಬಿಟ್ಟಿದ್ದೀನಿ. ಅದಾದಮೇಲೆ ಅವಾಗ ಕುಡಿಬೇಕಂತ ನಮ್ಮ ಅಜ್ಜಿ ಹೇಳಿದರು, ಅದಕ್ಕೋಸ್ಕರ ಕುಡಿತಿದ್ದೆ ಅಷ್ಟೇ. ಅದಾದಮೇಲೆ ಅವಾಗ ಸ್ವಲ್ಪ ಮಳೆ ಬರ್ತಿತ್ತಲ್ಲ, ಅದಕ್ಕೋಸ್ಕರ ಯಾವಾಗಲೂ ಸಾಕ್ಸ್ ಹಾಕ್ಕೊಂಡೇ ಇರ್ತಿದ್ದೆ, ತಣ್ಣೀರೆಲ್ಲ ಮುಟ್ತಾ ಇರಲಿಲ್ಲ. ಈಗ ನಾಲ್ಕು ತಿಂಗ್ಳಾಗಿ ಬಿದ್ದಿದೆ ಅಲ್ಲ, ಇವಾಗಿಂದ ತಣ್ಣೀರು ಮುಟ್ತಾ ಇದ್ದೀನಿ ಸ್ವಲ್ಪ ದಿನದಿಂದ, ಒಂದು ವಾರದಿಂದ ಏನು. ಅದಾದಮೇಲೆ ಹೊರಗಡೆ ಎಲ್ಲ ಅಡ್ಡಾಡೋದಿಲ್ಲ ಸಾಯಂಕಾಲದೊತ್ತೆಲ್ಲ. ಈಗ ಸ್ವಲ್ಪ ಬಂದು ಕೂತ್ಕೊಂಡಿದ್ದೀನಿ ಅಷ್ಟೇ, ಯಾವಾಗಲೂ ಹೊರಗಡೆನೂ ಬರೋದಿಲ್ಲ, ಬರಬಾರ್ದು ಅಂತಾರಲ್ಲ, ಅದಕ್ಕೋಸ್ಕರ. ಯಾಕೆ ಸುಮ್ಮನೆ ಪಾಪು ಆಟ ಮಾಡೋದು ಎಲ್ಲ ಮಾಡ್ತಿರುತ್ತೆ. ಏನಾದರೂ ಪಾಪು ಹತ್ರ ಬಜ ಅಂತ ಸಿಗುತ್ತೆ, ಅದನ್ನು ತೇದು ಹಚ್ತಾ ಇರ್ತೀವಿ ಯಾವಾಗಲೂ. ಅವನು ಏನಾದರೂ ಸ್ವಲ್ಪ ಆಟ ಮಾಡಿದ್ದ ಅಂತಂದರೆ ಹಚ್ ಹೊಟ್ಟೆಗೆ ಹಚ್ಚಿದ್ರೆ ಆಯಿತು ಹೊಟ್ಟೆ ಮೇಲೆ. ಡೈಲಿ ಸುಡು ಸುಡೋದೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆಗಿರ್ಬೋದು, ಆವಾಗಿಂದ ಅವಾಗೆ ಸುಡ ಊಟ ಮಾಡಬೇಕು. ಮತ್ತು ಇವಾಗ ಸಾಂಬಾರು ಮಾಡಿರ್ತೀರ ಅಂತೇಳಿ ನೆಕ್ಸ್ಟ್ ಡೇಗೆ ಊಟ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ಪಾಪುಗೆ ಆರೋಗ್ಯ ಏರುಪೇರು ಆಗೋದಿರುತ್ತೆ, ಹೊಟ್ಟೆ ನೋವು ಏನಾದರೂ ಒಂದು ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಆವಾಗಿಂದ ಅವಾಗೆ ಊಟ ಮಾಡಬೇಕು. ಏನಾದರೂ ಆಗಿರ್ಬೋದು, ಉಪ್ಪಿಟ್ಟು ಆ ಥರ ಒಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದು. ಅದು ತಲೆ ಸ್ನಾನ ಮಾಡ್ಬೇಕಾರೆ ಇಲ್ಲ ಮೈ ಸ್ನಾನ ಮಾಡ್ಬೇಕಾರೆ ಕೊಬ್ಬರಿ ಎಣ್ಣೆ ಕಾಸ್ಕೊಂಡು ಮತ್ತು ಫುಲ್ ಬಾಡಿಗೆಲ್ಲ ಹಚ್ಕೊಂಡು, ಅದಾದಮೇಲೆ ಸ್ನಾನಕ್ಕೆ ಹೋದಾಗ ಇದು ಬೇವಿನ ಎಲೆ ಇರುತ್ತಲ್ಲ, ಅದೆಲ್ಲ ಮಿಕ್ಸಿಗೆ ಹೊಡೆದಿರ್ತಾರೆ, ಇಲ್ಲ ಹೊಟ್ಟೆಗೆಲ್ಲ ಹಚ್ಕೋಬೇಕು, ಹಂಗಾದ್ರೆ ತಿಂಡಿ ಬರಲ್ಲ ಅಂತ ಅದಕ್ಕೋಸ್ಕರ ಹಚ್ಕೊತಿದ್ದೆ. ಅದಾದಮೇಲೆ ಬಿಸಿ ಬಿಸಿ ನೀರು, ಫುಲ್ಲು ಬಿಸಿ ಇರೋ ನೀರು ಹೊಟ್ಟೆಗೆ ಎಲ್ಲ ಫುಲ್ ಹಾಕ್ಕೋಬೇಕು, ಹಂಗಂದರೆ ಹೊಟ್ಟೆ ಕರಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಇವಾಗ ಬೇಳೆ ಸಾರು ತೆಳ್ಳಗೆ ಕಟ್ ಥರ ಮಾಡಿಕೊಡ್ತಾರಲ್ಲ, ಆ ಥರನೇ ಯಾವಾಗಲೂ ಒಂದು ಟ್ವೆಂಟಿ ಟ್ವೆಂಟಿ ಡೇಸ್ ಇಲ್ಲ ತಿಂಗಳು ಅಷ್ಟು ಒಟ್ಟು ಆ ಥರ ನೀರಿಗಿರೋ ಸಾಂಬಾರನ್ನೇ ಬೇಳೆ ಸಾರು ತಿನ್ನಬೇಕು. ಅದಾದಮೇಲೆ ಇದು ಸ್ವಲ್ಪ ಗಂಜಿ ಆ ಥರದ್ದೆಲ್ಲ ಒಂದು ತಿಂಗಳು ಜಾಸ್ತಿ ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಆ ಥರನೇ ನಾನು ಮಾಡಿದ್ದೆ. ಅದೆಲ್ಲ ಆದಮೇಲೆ ಇದು ತಲೆ ಸ್ನಾನ ಮಾಡಿದಾಗ ಕೆಂಡದಿಂದನೇ ಫುಲ್ಲು ಒಳ ಅಂದರೆ ಹೊರಗಡೆ ಬರ್ತಾ ಇರಲಿಲ್ಲ. ಒಂದು ಒಂದೂವರೆ ತಿಂಗಳು ಆಗೋ ತನಕ ಹೊರಗಡೆ ಬರ್ತಿರಲ್ಲ, ಅದಕ್ಕೋಸ್ಕರ ತಲೆ ಸ್ನಾನ ಮಾಡಿದಾಗ ಒಳಗಡೆನೇ ಕೆಂಡದಿಂದನೇ ಫುಲ್ಲು ಕೂದಲನ್ನೆಲ್ಲ ಒಣಗಿಸ್ಕೊಂತಿದ್ದೆ. ಅದಾದಮೇಲೆ ತಲೆ ಸ್ನಾನ ಮಾಡೋ ದಿನ ಅಂದರೆ ವಾರಕ್ಕೆ ಒಂದೇ ಸರಿ ನಮ್ಮ ಕಡೆ ಎಲ್ಲ ಮಾಡಿಸೋದು. ಶೀತ ಆಗುತ್ತಂತೇಳಿ ಮಾಡಿಸ್ತಿರ್ಲಿಲ್ಲ ಜಾಸ್ತಿ. ವಾರಕ್ಕೊಂದು ಸರಿ ಇಲ್ಲ ತಪ್ಪಿದರೆ ಎರಡು ಸರಿ ಅಷ್ಟೇ ಮಾಡಿಸ್ತಿದ್ದಿದ್ದು, ಜಾಸ್ತಿ ಮಾಡಿಸ್ತಿರ್ಲಿಲ್ಲ. ಪಾಪು ಮಾತ್ರ ಡೈಲಿ ತಲೆ ಸ್ನಾನನೇ ಮಾಡಿಸೋದು. ಆಮೇಲೆ ಫ್ರಿಜ್ಜಲ್ಲಿ ಏನಾದರೂ ಇಟ್ಟಿದ್ದೆಲ್ಲ ಸೇವನೆ ಮಾಡಬಾರ್ದು. ಪಾಪುಗೆ ಆರೋಗ್ಯ ಶೀತ ಎಲ್ಲ ಆಗ್ತಿರುತ್ತೆ, ಅದೆಲ್ಲ ನಮಗೆ ಶೀತ ಆದರೆ ತಡ್ಕೊಳಕ್ಕಾಗಲ್ಲ, ಇನ್ನು ಪಾಪುಗೆಲ್ಲ ತಡ್ಕೊಳಕ್ಕಾಗಲ್ಲಲ್ಲ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟಿರೋ ಐಟಮ್ ಎಲ್ಲ ತಿನ್ನಬಾರ್ದು. ಅದು ನನ್ನ ಮಗಂದು ಇಬ್ಬರದು ಸ್ಕ್ಯಾನಿಂಗ್ ರಿಪೋರ್ಟ್ ಹಂಗೆ ಇಟ್ಕೊಂಡಿದ್ದೀನಿ. ಅವಾಗಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಅದಕ್ಕೋಸ್ಕರ ಯಾವಾಗಾದರೂ ಟೈಮ್ ಸಿಕ್ಕಾಗ ಅದನ್ನು ವ್ಲಾಗ್ ಮಾಡಾಕ್ತೀನಿ, ಯಾವ ಥರ ಇರುತ್ತೆ ಹೆಣ್ಮಗುಳ್ದು ಗಂಡು ಮಗುದು. ನನಗೆ ನನ್ನ ಅನಿಸಿಕೆ ಭಾಳ ಡಿಫ್ರೆನ್ಸ್ ಇದೆ ಹೆಣ್ಮಗುದು ಗಂಡು ಮಗುಳ್ದು ಸ್ಕ್ಯಾನಿಂಗ್ ರಿಪೋರ್ಟು. ಅದಾದಮೇಲೆ ನಮ್ಮ ಬಾಡಿಲೂ ಮಸ್ತ ಚೇಂಜಸ್ ಇರ್ತವೆ, ಅವೆಲ್ಲವೂ ಯಾವಾಗಾದರೂ ಫ್ರೀ ಇದ್ದಾಗ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ನನ್ನ ಮಗಳು ಇಲ್ಲೇ ಬಂದಿದ್ದಾಳೆ ಈಗ ಆಟ ಆಡ್ಕೊಂತ. ಏನಾದರೂ ಅಡುಗೆ ಕೆಲಸ ಏನಾದರೂ ನಮ್ಮ ಅಜ್ಜಿ ಇಲ್ದಾಗ ಅಡುಗೆ ಮಾಡ್ಬೇಕಂದ್ರಿದ್ರೂ ಬಿಸಿನೀರವ ಯಾವಾಗಲೂ, ಇಲ್ಲ ಗ್ಯಾಸ್ ಮೇಲಾಗಲಿ ಕಾಸ್ಕೊಂಡು ಅದರಿಂದನೇ ಅಡುಗೆ ಮಾಡ್ತಿದ್ದೆ. ಎಲ್ಲ ತಣ್ಣೀರೆಲ್ಲ ಮುಟ್ಟಕ್ಕೆ ಹೋಗ್ತಾ ಇರಲಿಲ್ಲ, ನಮ್ಮ ಅಜ್ಜಿನೂ ಬಿಡ್ತಾ ಇರಲಿಲ್ಲ. ತಿರ್ಗಾ ಪಾಪುಗೆ ಶೀತ ಆಗುತ್ತೆ, ನಮಗೆ ಅದೇನೋ ಅವರು ಮೂಢನಂಬಿಕೆ ದೊಡ್ಡವ್ರದ್ದು, ನಾವು ನಂಬಲಿಲ್ಲ ಅಂದರೆ ಅವ್ರು ಹೇಳ್ದಂಗೆ ಕೇಳಲೇಬೇಕು. ತಿರ್ಗಾ ಮುಂದೆ ಎಲ್ಲ ಚಳಿ ಜಾಸ್ತಿ ಆಗುತ್ತೆ, ಬೆನ್ನು ಬರುತ್ತೆ, ತಣ್ಣೀರು ಮುಟ್ಟಬಾರ್ದು, ಚಳಿ ಆಗುತ್ತೆ, ಹಂಗೆ ಹಿಂಗೆ ಹೇಳ್ತಾರೆ. ಹ್ಞೂ ಅಂತೇಳಿ ಸರಿ ಅಂತ ನಮಗೂ ಗೊತ್ತಿರುತ್ತಲ್ಲ, ಆ ಥರ ಏನೆಲ್ಲ ಆಗೋದಿಲ್ಲ ಈಗ. ಆಗಿನ ಕಾಲದವರೆಲ್ಲ ನಂಬ್ತಿರ್ತಾರಲ್ಲ, ಅದಕ್ಕೋಸ್ಕರ ನಾವು ಅದೇ ಥರ ಪದ್ಧತಿಯಲ್ಲಿ ನಡ್ಕೊತ ಹೋಗಬೇಕು. ಹಾಗೆ ನಾನು ವೀಡಿಯೋ ಹೇಗೆ ಮಾಡ್ತಿದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗಾದರೆ ನಾನು ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಹಾಕಿದ ಮೇಲೆ. ಹಾಂ, ಅದಾದಮೇಲೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ. ನಾ ಏನೂ ಹೇಳೋಕ್ಕಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ. ಹೆರಿಗೆ ಆಗಿದ್ದು ಅವರೆಲ್ಲ ಅಂದರೆ ಮಕ್ಕಳ ಡಾಕ್ಟ್ರು ಎಲ್ಲ ಬೇರೆ ಬೇರೆ, ನಮಗೆ ನೋಡೋ ಡಾಕ್ಟ್ರು ಎಲ್ಲ ಬೇರೆ ಬೇರೆ ಇರ್ತಾರೆ. ಅವರೆಲ್ಲ ಮತ್ತು ಸೋಪು ಕ್ರೀಮು ಮೂರು ತಿಂಗಳ ತನಕ ಯಾವ ಟಾನಿಕ್ ಹಾಕಬೇಕು, ಆರು ತಿಂಗಳ ತನಕ, ವರ್ಷದ ತನಕ ಆ ಥರದ್ದೆಲ್ಲ ಟಾನಿಕ್ ಕೊಟ್ಟಿದ್ದಾರೆ. ಅವನ್ನ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಇನ್ನು ಏನು ಹಾಕಿದರೆ ಚೆನ್ನಾಗೆಲ್ಲ ಬೆಳವಣಿಗೆ ಆಗ್ತಾರಲ್ಲ, ಅದಕ್ಕೋಸ್ಕರ. ಈಗ ಬಿಸಿಲುಗಾಲ ಬೇರೆ ಜಾಸ್ತಿ ಆಗಿದೆ, ನೋಡಬೇಕು. ಇನ್ನೊಂದು ತಿಂಗಳು ಬಿಟ್ಟಿಗಿನ ಒಟ್ಟು ನೀರು ಕುಡಿಯೋಕ್ಕೆ ಅವನು ಆವಾಗಲೇ ತುಟಿಯೆಲ್ಲ ಸ್ವಲ್ಪ ಡ್ರೈ ಆಗ್ತಿದೆ. ಡಾಕ್ಟ್ರನ್ನ ಕೇಳಿ ನೀರು ಕುಡ್ಸೋಕೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋದು ಒಟ್ಟು ಐದು ತಿಂಗಳು ಕಂಪ್ಲೀಟ್, ಒಂದು ಐದು ತಿಂಗ್ಳಿಗೆ ಬಿದ್ದು ಒಂದು ಹದಿನೈದು ದಿನ ಆದಮೇಲೆ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ.
ಅದಾದಮೇಲೆ ನನ್ನ ಮಗನಿಗೆ ಮೂರು ತಿಂಗಳಲ್ಲಿ ಜ್ವರ ಬಂದಿತ್ತು. ಆವಾಗಂತೂ ಫುಲ್ಲು ಭಯನೇ ಆಗೋಗ್ಬಿಟ್ಟಿತ್ತು, ಏನಾಯಿತು ಫುಲ್ ಆರಾಮಾಗೇ ಇದ್ದ. ಮಧ್ಯಾಹ್ನದ ಮೇಲೆ ಫುಲ್ ಸ್ವಲ್ಪ ಜ್ವರ ಬಂದಂಗೆ ಅದು ಆಟ ಮಾಡ್ತಿದ್ದ. ಹಾಂ ಏನಕ್ಕೆ ಏನಕ್ಕೆ ಅಂತ ಇಲ್ಲೇ ಮೊಳಕಾಲ್ಮೂರಲ್ಲಿ ಹೋಗಿ ನೋಡಿಸ್ಕೊಂಬಂದ್ವಿ. ಅದಾದಮೇಲೆ ಇಲ್ಲಿ ನನಗೆ ಆರಾಮಾಗಲಿಲ್ಲ, ಅದಕ್ಕೋಸ್ಕರ ಬಳ್ಳಾರಿಗೆ ಹೋಗಿದ್ವಿ. ಅಲ್ಲೆಲ್ಲ ಅಡ್ಮಿಟ್ ಮಾಡ್ಕೊಂಡಿದ್ರು, ಎರಡು ದಿನ ಇದ್ವಿ ಅಲ್ಲೇ. ಆಸ್ಪತ್ರೆಯಲ್ಲೇ ಯಾವತ್ತೂ ಇದ್ದೋಳೆ ಅಲ್ಲ. ನನ್ನ ಮಗಳಿಗಾದ್ರೂ ಯಾವತ್ತೂ ಹುಷಾರಿಲ್ದಂಗೆ ಯಾವತ್ತೂ ಆಗಿಲ್ಲ. ಇವನು ಒಂದೆರಡಿಕೆ ಸಡನ್ನಾಗಿ ಫುಲ್ ಭಯನೇ ಆಗೋಗಿತ್ತು. ಎಷ್ಟು ಹತ್ತಿದ್ದೀನಿ ಅಂದರೆ ಹೇಳೋಕ್ಕೆ ಆಗಲ್ಲ, ಫುಲ್ ಭಯನೇ ಆಗಿತ್ತು. ಇದು ಗ್ಲುಕೋಸ್ ಎಲ್ಲ ಹಾಕ್ಬಿಟ್ಟಿದ್ರು ಅವನಿಗೆ. ಅವನ್ನ ನೋಡ್ಕೊಳ್ಳೋಕ್ಕೆ ಅದು ಬೇರೆ ಯಾರೂ ಹೋಗಿದ್ದಿಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ವಿ. ಫುಲ್ ಕ ಭಯ ಭಯ ಆಗೋಗ್ಬಿಟ್ಟಿದ್ದು. ನೆನೆಸ್ಕೊಂಡ್ರೆ ಇನ್ನೊಂದು ಸರಿ ಆಸ್ಪತ್ರೆಗೆ ಹೋಗಲೇಬಾರ್ದು ಅನ್ನೋಷ್ಟು ಭಯ ಆಗೋಗ್ಬಿಡುತ್ತೆ. ಆದಮೇಲೆ ನನ್ನ ಮಗಳು ಸಮಾಧಾನ ಮಾಡ್ಕೊತ ಇರಬೇಕಾಗಿತ್ತು. ಅವನು ಅವಳಿಗೂ ಒಂದು ಸ್ವಲ್ಪ ಇದಾಗುತ್ತಲ್ಲ, ನನ್ನ ನಮ್ಮಮ್ಮ ದೂರ ಮಾಡ್ತಾಯಿದ್ದಾಳೆ, ಪಾಪುನ ಮಾತ್ರ ನೋಡ್ಕೊತಿದ್ದಾಳೆ ಅಂತ ಅವಳಿಗೂ ಸಮಾಧಾನ ಹೇಳ್ಬೇಕಾಯ್ತು. ನಿನ್ನ ತಮ್ಮ ಅಮ್ಮ ನಿನ್ನೂ ಪ್ರೀತಿ ಮಾಡ್ತೀನಿ, ಆ ಥರ ಎಲ್ಲ ಹೇಳ್ಬೇಕು, ಅವಳಿಗೆ ಪೂಸಿ ಹೊಡಿಬೇಕಾಗಿತ್ತು. ಅದಾದಮೇಲೆ ಇವಾಗ ಇವಾಗ ಎಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾಳೆ ಅವಳು. ಫಸ್ಟಿಗೆ ಮಾತ್ರ ನನ್ನ ಜೊತೆನೇ ಮಲಗಬೇಕು, ಅವ್ನು ಬೇಡ ಹಂಗೆ ಹಿಂಗೆ ಹೇಳ್ತಿದ್ಲು. ಆಸ್ಪತ್ರೆಗಂತೂ ನನ್ನ ಬಿಟ್ಟು ಎಲ್ಲೆಲ್ಲೂ ಹೋಗ್ತಾನೆ ಇರಲಿಲ್ಲ, ನನ್ನ ಜೊತೆನೇ ಇರೋಳು. ನರ್ಸ್ ಜೊತೆ ಎಲ್ಲ ಅವ್ರು ಕರ್ಕೊಂಡು ಹೋಗೋರು, ಪಾಪ ಅವರು ಫುಲ್ಲು ಸಪೋರ್ಟ್ ಮಾಡೋರು. ಇವಳು ಫುಲ್ ಹಠ ಮಾಡ್ತಿದ್ಲ. ಪಾಪು ಬೇರೆ ಹುಟ್ಟಿದಾಗ ಸ್ವಲ್ಪ ಕಿರಿಕಿರಿ ಅನ್ನಿಸ್ತಿರುತ್ತಲ್ಲ, ಅದಕ್ಕೋಸ್ಕರ ಇವಳ ಅವ್ರ ಜೊತೆ ಸ್ವಲ್ಪ ಕರ್ಕೊಂಡು ಹೋಗೋರು ನರ್ಸು ಎಲ್ಲ ಆಟ ಆಡ್ಸ್ಕೊಂತ, ಅವಳು ಫೋನ್ ನೋಡಿಸ್ಕೊಂತ, ಅವ್ರ ಫೋಟೋ ತಕ್ಕಂತ ಏನೇನೋ ಮಾಡೋರು ಅವ್ರ ಕತೆ ಕತೆ. ಅದಾದಮೇಲೆ ಬಾಣಂತಿ ರೋಟೀನ್ ಈ ಥರ ಎಲ್ಲ ಇರುತ್ತೆ. ಅವ್ರವ್ರ ಕಡೆ ಅವ್ರವ್ರ ಒಂದೊಂದು ಥರ ಮಾಡ್ತಿರ್ತಾರೆ. ನಮ್ಮ ಕಡೆ ನಮ್ಮ ಮನೇಲಿ ಈ ಥರ ಮಾಡ್ತಾರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Okay, bye.